ಹಾ ಬಂದಾರಲ್ರಿ.
ಸತ್ತ ಹೆಂಡತಿ ಪ್ರಾಣ ನಿಮ್ಮ ಮೂರು ಮಂದಿ ಒಳಗೆ ಯಾವ ತಂದರಿ?
ಈ ಧ್ಯಾನದ ಜೋಡಿನೇ ಬಾಳ್ವೆ ಮಾಡಲ್ಲ ಇವರು, ಇನ್ನು ಸತ್ಯ ಜೋಡಿ ಮಾಡ್ತಾರ ಇವರು?
ಇನ್ನು ತರ್ತಾ ಎದ್ದು ಹೆಂಡತಿಗೆ ಒಂದ್ಸರಿ ನೀರು ಕೊಡಂಗಿಲ್ಲ ಅಂತ ತರ್ತಾರಿ ಎಲ್ಲಿದತ್ತಿಯೇ?
ಕೊಡಂಗಲ್ಲ. ಹಾ ಒಪ್ಪಾರಿ ಒಪ್ಪಾರಿ.
ಬಿರಿ ಐತಿದ್ರು ಜಲಮ.
ಇದೇ ಆದ್ರೆ ಜನ್ಮ ಬೇಕು.
ಇನ್ನ ಒಬ್ಬದವನ ತಮ್ಮ, ಅವನು ಸಹಿತ ಸಾಕಿ ಅವನು ಸಹಿತ ಸಾವಿನ ದಾವಡಿಯಾಗಿಂದ ಉಳಿಸ್ಯದ ಇದ ಹೆಣ್ಣ.
ಅವ ಯಾರ್ರೀ? ಹೌದು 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 ಹೌದು.
ಅದಕ್ಕ ಹೇಳೇ ನಿನಗ, ಏದೋ ಹೊಲದ ಹೆಂಡತಿ ಮೆಟ್ಟಿಗೆ ಹಚ್ಚಿಲ್ಲ ಅಂತ
ಹಾ ಅಜಲ ಅಂತ ಹೇಳದಿ.
ತಡಿ ತಮ್ಮ.
ಹೌದು
ಕಿಲಿ ಹೇಳತ್ತೀರ ಅವ್ರು.
ಹೇಳ್ತಾನ್ರಿ.
ಗಂಡನ ಮೆಟ್ಟಿಗೆ ಹಚ್ಚೈತಿ ಅಂತ ನಾವ್ ಹೇಳತ್ತಿದೀವಿ.
ಹಾ ಹಾ
ಸಿದ್ಧಾಂತ ತಗೋ.
ಹೊಡೆ ಗೊತ್ತು ಹೊಲ್ ಸಣ್ಣಗೆ
ಹೆಂಡತಿ ಒಟ್ಟ ಮೆಟ್ಟಿಗೆ ಹಚ್ಚಿಲ್ಲ ಅಂತ ನನಗ
ಹೇಳದಿ.
ನಿನಗ ಶಾಸ್ತ್ರ ಪಗಾರ ತಗದ ಕೊಡವೆ ಕೇಳಪ್ಪಾಯಿ.
ನೆನಪ ಈಗ
ನಿಮ್ಮ ಸತ್ಯವಾನನ ಮೆಟ್ಟಿಗೆ ಹಚ್ಚದ ಹೆಣ್ಣ ಜಗದ
ದಾಗ
ಸತ್ಯವಾನನ ಪ್ರಾಣ ತಗೊಂಡ ಹೋಗಿದ್ದು ಯಮ ಕೇಳೋ ಯಮ ಲೋಕದಾಗ. ಏ ಗಂಡನ ಪ್ರಾಣ ಹೋಗೈತಿ ಅಂದ್ರ ತರ್ಬೇಕಂತ ತಿಳಿವ
ಏನ್ ಮಾಡ್ತಾಳು?
ಏನ್ ಮಾಡ್ಯಾಳ?
ಸತ್ಯವಾನನ ಹೆಂಡತಿ ಸಾವಿತ್ರಿ ಎದ್ದು ಆ ಯಮನ ಬೆನ್ನ ಹತ್ತಿ ಹೋಗ್ಯಾಳ ಯಮಲೋಕ.
ಸ್ವರ್ಗ ಲೋಕಾಗ ಗಾಗಿಯಾಗ
ಯಮಲೋಕದೊಳಗ ಹೋಗಿ ಯಮನ ಮಾತಿನ
ಗೋಡೆ ಹೋರ್ಯ
ಸಾವಿತ್ರಿ ತಾ ಕೊತ್ತ ಯಮಲೋಕಕ್ಕೆ ಹೋದಳ. ಮಾತಿನ ಪೇಚಿನೊಳಗ ಸಿಗಿಸ್ಯಾಳಪ್ಪ ಯಮರಾಜ.
ಅಜಾಗ
ಆಕೆ ಮಾತಿಗೆ ಸೋತ ಶರಣ ಆಗ್ಯಾನ ಯಮ ಆವಾಗ. ಸತ್ತ ಗಂಡನ ಪ್ರಾಣ ಮರಳಿ ಕೊಟ್ಟು ಆಕೆಯ ಕೈಯ ಕೇಳಿ ಆಕೆಯ ಕೈಯಾಗ.
ಕೈಯಾಗ ಕೈಯಾಗ
ಏ ಸತ್ತ ಗಂಡನ ಪ್ರಾಣ ಮರಳಿ ತಂದ ಮೆಟ್ಟಿಗೆ ಹಚ್ಚ ಜಗದಾಗ ಸತ್ಯವಾನ ಸಾವಿತ್ರಿ ಅಂತ ಹೆಸರ.
ಬಂದಾರೆ
ಸತ್ತ ಹೆಂಡತಿ ಪ್ರಾಣ ಯಾವ ತಂದಿರಿ ಹೇಳ.
ಹೇಳಪ್ಪ ಈಗ ಗಾಗಿಯಾಗ
ಏದೋ ಹೊಲದ ಎನ್ನ ಒಬ್ಬ ಇದ್ದ ತಮ್ಮ ಕೇಳ,
ಅವಿ ಯಾರಿ?
ಶರೀರ ಎಲ್ಲ ಕುಷ್ಠ ರೋಗ ಹತ್ತಿತ ಅವನ ಮೈಯಾಗ.
ಮೈಯಾಗ
ಇವನ ಕೈಯ ಕಾಲ ಮಂಡ ಎದ್ದು ಕೇಳಿ.
ಆವಾಗ
ಅದೇ ರೀತಿಯಾಗಿ ರೇವಣ ಸಿದ್ದಣ್ಣ ಅವರು ವಿಜಾಪುರ ಇವರಾದರೂ ಈ ಕಲೆಗೆ ಬೆಲೆ ಕೊಟ್ಟು ಆಶೀರ್ವಾದ ರೂಪವಾಗಿ ಕಲೆ ಕೊಲೆ ಆಗಬಾರ್ದು, ನೆಲೆ ಹೊಂದಲೆ ಬಾಳ ಬೆಳಗಲೆ ತಿಳ್ಕೊಂಡೆ ನೂರ ಒಂದ್ ರೂಪಾಯಿ ಕೊಟ್ಟಿದ್ದಾರೆ ಅವರಿಗೆ ಮತ್ತು ಇಲ್ಲಿ ನನ್ನ ಕೂಡಿರುವಂತಹ ದೈವದವರಿಗೆ ತುಂಬಾ ಭಾರಿಯಾಗಿದ್ದೇನೆ.
ಹೌದು. ಹೌದ. ಹೊಲಗ ತಂಗಿ ಏನಾಯ್ತ್ರಿ?
ಅದಕ್ಕೆ ತಮ್ಮ ಸತ್ಯವಾನನ ಪ್ರಾಣ ಯಮಲೋಕಕ್ಕೆ ಹೋಗಿ ಯಮನ ಸಂಗಟ ಹೋರ್ಯಾಡಿ ಯಮ ತಗೊಂಡ ಹೋದ.
ಹ ಹೌದು. ಹೋದ್ರಲ್ಲ.
ಅಲ್ಲಿ ಹೋಗಿ ನಿತ್ತಳಕಿ ಯಮಲೋಕಕ್ಕೆ.
ಹೌದವ.
ಸೌಮ್ಯ ನನ್ನ ಗಂಡನ ಪ್ರಾಣ ಹೊಳ್ಳಿ ಕೊಡ್ತೀಯೋ ಏನ ಒಟ್ಟ ಅಲ್ಲೋಲ ಕಲ್ಲೋಲ ಮಾಡಿಸತೀಯೋ ಅಂದಳಕಿ.
ಹಾ ಹ್ಮ್ ಅಂದಾಗ
ಏ ಒಮ್ಮೆ ತಂದನಂದ್ರ ಕೊಡಂಗಿಲ್ಲ ಅಂದವ.
ಹೌದಲ್ಲ.
ನೀ ಹೆಂಗ ಕೊಡಂಗಿಲ್ಲ, ಇರ್ಕ ಬ್ರಹ್ಮ ಕೊಟ್ಟದ ವರ ಸುಳ್ಳಾಗಬೇಕು, ನಿಂದ ಖರಿ ಆಗಬೇಕು, ಇರ್ಲಿಕ್ಕ ನೀ ತಂದದ ಹೊಳ್ಳಿ ಕೊಡಬೇಕು, ಅವನ ವರ ಖರಿ ಆಗಬೇಕು.
ಹೌದು. ಹೌದು. ಬರೋಬ್ರಿ. ಹಾ ಹೌದು ಹೌದು.
ಸತ್ಯವಾನ ಮತ್ತು ಸಾವಿತ್ರಿ ಬ್ರಹ್ಮದೇವನ ಕಾಲಿಗೆ ಬಿದ್ದು ನಮಸ್ಕಾರ ಮಾಡುವಾಗ ಬ್ರಹ್ಮದೇವ ಒಂದು ಮಾತು ಹೋಗಿತ್ತ ಬಾಯಿಲಿ, ಅಷ್ಟಪುತ್ರಿ ಭವ ಅಂದಿದ್ದವ.
ಏನ್ ಮಾಡಿದ್ರಿ? ಹೌದು. ಏನಾಯ್ತ್ರಿ? ಏನಂತವ? ಹೌದು. ಹೌದು ಹೌದು.
ಏನೋ ಅಷ್ಟಪುತ್ರಿ ಭವ, ಎಂಟು ಮಕ್ಕಳ ಹಡಿನೇ ತಂದಿದ್ದವ.
ಅಷ್ಟಪುತ್ರಿ ಹೌದು. ಹಡಿ ಹಡಿ ಅಂದಾಳ.
ಅಕ್ಕಿ ಯಾವಾಗ ಯಮ ಆಕಿ ಗಂಡನ ಪ್ರಾಣ ತಗೊಂಡು ಹೋದಲ್ಲ, ಅವಾಗ ಅಂದಳಕಿ ಬ್ರಹ್ಮ ಅಷ್ಟಪುತ್ರಿ ಭವ ಅಂತ ಆಶೀರ್ವಾದ ಮಾಡ್ಯಾನ, ನನಗಿನ್ನ ಮಕ್ಕಳಾಗಿಲ್ಲ, ಇವ್ ನನ್ನ ಗಂಡನ ಪ್ರಾಣ ತಗೊಂಡು ಹೋದ.
ಹೌದು. ಹಾ ಹಾ ಮಾಡ್ಯಾನ ಮಾಡ್ಯಾನ. ಹೌದು.
ಬ್ರಹ್ಮ ಕೊಟ್ಟದ ವರ ಸುಳ್ಳಾಗಬೇಕು, ಇಲ್ಲಿ ಕೈ ಸುಮ್ ನಾಯಿ ಕುನ್ನಿ ಕುನ್ನಿಗತ್ಲೆ ನನ್ನ ಗಂಡನ ಪ್ರಾಣ ಕೊಡಬೇಕು.
ಹೌದು. ಕೊಡ್ಬೇಕು ನನ್ನ ಕೈಯಾಗ.
ಯಾವಾಗ ಹೋಗಿ ಯಮಗ ಮುಗದಾಣ ಹಾಕಿ ಪೇಚ್ ಹಾಕಿ ಹಿಡಿದವನು ಮಾತಿನ್ಯಾಗ ಸೋತ ಶರಣಾಗಿ ಹೌದ ಪತಿವ್ರತ ಧರ್ಮದ ಹೆಣ್ಣನಿ ಅಂತೇಳಿ ಸ್ವತಾಕಿ ಗಂಡನ ಪ್ರಾಣ ಆಕಿ ಕೈಯಾಗ ಕೊಟ್ಟು ಕಳಿಸಿದ.
ಹೌದು. ಹಾ ಹಾ. ಬೆಟ್ಟಾನ ಖರಿ ಅದಲ್ರಿ.
ಒಂದು ಹೆಣ್ಣ ಸತ್ತ ಗಂಡನ ಪ್ರಾಣ ಮರಳಿ ತಂದು ಮೆಟ್ಟಿಗೆ ಹಚ್ಚಾಳ.
ಹಾ ಹಾ. ಹಚ್ಚಾಳ ಹಚ್ಚಾಡ್ರಿ.
ನಿಮ್ಮ ಗಂಡ ಆಡ್ಲಕ್ ಬಂದರಿ ಈಗ ಮೂರು ಮಂದಿ, ಸತ್ತ ಹೆಂಡತಿ ಪ್ರಾಣ ನಿಮ್ಮ ಮೂರು ಮಂದಿ ಒಳಗೆ ಯಾವ ತಂದರಿ?
ಹಾ ಬಂದಾರಲ್ರಿ. ಈ ಧ್ಯಾನದ ಜೋಡಿನೇ ಬಾಳ್ವೆ ಮಾಡಲ್ಲ ಇವರು. ಇನ್ನು ಸತ್ಯ ಜೋಡಿ ಮಾಡ್ತಾರ ಇವರು?
ಇದು ತರ್ತಾ ಎದ್ದು ಹೆಂಡತಿಗೆ ಒಂದ್ಸರಿ ನೀರು ಕೊಡಂಗಿಲ್ಲ ತರ್ತಾರಿ ಎಲ್ಲಿದತ್ತಿಯೇ ಬಿರಿ ಐತಿದ್ರು ಜಲಮ.
ಕೊಡಂಗಲ್ಲ. ಹಾ ಒಪ್ಪಾರಿ ಒಪ್ಪಾರಿ. ಇದೇ ಆದ್ರೆ ಜಾಲ ಬೇಕು.
ಇನ್ನ ಒಬ್ಬದವನ ತಮ್ಮ ಅವನು ಸಹಿತ ಸಾಕಿ ಅವನು ಸಹಿತ ಸಾವಿನ ದೌಡ್ಯಾಗಿಂದ ಉಳಿಸ್ಯದ ಇದ ಹೆಣ್ಣ.
ಅವ ಯಾರ್ರೀ? ಹೌದು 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 ಹೌದು.
ಅದಕ್ಕ ಹೇಳೇ ನಿನಗ, ಹೆಣ್ಣು ಪರಹಿತಕಾರಿ, ಹೆಣ್ಣು ಪರ ಉಪಕಾರಿ, ಹೆಣ್ಣು ಸ್ವರ್ಗಕ್ಕೆ ದಾರಿ, ಹೆಣ್ಣ ಮುನಿತು ಮಹಾಮಾರಿ ಆಗ್ಲಕ್ಕ ಬಾಳ ತತ್ತಂಗಿಲ್ಲ.
ಹಾ ಹಾ ಧಾರಿ ಮಹಾ ಹತ್ತಂಗಿಲ್ಲ ಹತ್ತಂಗಿಲ್ಲ.
ಮೌಲಕಕ್ಕ ಇನ್ನೊಬ್ಬಾಕಿ ಯಾರನ್ನ ಎಲ್ಲಿ ಉಳಿಸ್ಯಾಳ ಹೇಳ್ತಾನೆ ಕೇಳ.
ಹೌದ್ರಲ್ಲ. ಯಾರ್ರೀ? ಹೇಳ.
ಎದು ಅಲದ ಎನ್ನ ಒಬ್ಬ ಇದ್ದ ತಮ್ಮ ಕೇಳ, ಅವನ ಕೈಯ ಕಾಲ ಮಂಡ ಎದ್ದು ಕೇಳ್ರಿ ಅವನೇ.
ಅವನೀಗ
ಎದ್ದ ಹೋದ ನಂದ್ರ ನಡಿಲಾಕ ಬರ್ತಿದ್ದೆಲ್ಲೋ ಅವನಿಗ. ಅವನೇ ಹೆವಳಂಕಿ ಮುನಿ ಎದ್ದ ಕೇಳೋ ತಮ್ಮ ಕೇಳೋ ಅವಾಗ.
ಆವಾಗ
ಏ ಇವ ಮನೆಗಿರೋ ಜಾಗದೊಳಗ ದಗದ ಒಂದ
ಏನಾಯ್ತವ?
ಪರ ಸ್ತ್ರೀ ಹೆಣ್ಣ ಮಗಳ ಬಂದಳ ಕೇಳಿ ಅವರ ಮನಿ ಅಂಗಳದ ಹಾದ ನಡೆದಳ ಹೋಗುವ. ಏ ಆ ಹೆಣ್ಣ ಮಗಳ ತಮ್ಮ ಶರೀರದೊಳಗಿಂದ ಕೇಳಿ
ಏನು ಬತ್ರಿ ವಾಸ?
ಒಟ್ಟ ಮಲ್ಲಿಗೆ ವಾಸ ಬಂದಂಗ ಬರತ್ತಿತ್ತು ಅವನೀಗ. ತನ್ನ ಹೆಂಡತಿ ಇದ್ದಳ ಶಾಂಡ್ಲೆ ದೇವಿನ ಕರೆದು ಆವಾಗ ಆ ಹೆಣ್ಣ ಮಗಳ ಮಂಚಕ್ಕ ಹೋಗಂಗಾಗ್ಯದ ಹೋಗಂಗಾಗ್ಯದ ನನಗ. ಏ ನಾ ಮಾತ್ರ ಬಾಳ ದಿವಸ ಇನ್ನ ಬದುಕೋದಿಲ್ಲ ನೋ,
ಹೌದು. ಆಸೆ
ನಾ ಸಾಯೋದ್ರೊಳಗ ಆಸೆ ಆಗೈತಿ ಅಂದ ಇದನ್ನ ಇಚ್ಛೆ ಪೂರ್ಣ ಮಾಡ ಅಂದ ಶಾಂಡ್ಲೆ ದೇವಿ. ಗಂಡನ ಆತ್ಮಕ ಮುಕ್ತಿ ಸಿಗಲಿ ಅಂತ ಕೇಳಿ ಶಾಂಡ್ಲೆ
ಏನ್ ಮಾಡಿದ್ರ ತಾಯಿ?
ಒಂದ ಬಿದಿರಿನ ಬುಟ್ಟಿ ಮಾಡಿ ಇಟ್ಟಳ ಗಂಡನ ಅದ್ರಾಗ. ಆ ಬುಟ್ಟಿ ಹೊತ್ತಗೊಂಡ ನಡೆದಳು ತನ್ನ ತಲೆ ಮ್ಯಾಗ. ತಮ್ಮ ಗುಡ್ಡ ದಾಟಿ ಹೋಗೋದೆತ್ತ ಹೆಣ್ಮಗಳ ಮನೆಗ ಕೇಳಿ ಹೆಣ್ಮಗಳ ಮನೆಗ. ಏ ಅಡವಿ ಒಳಗ ಹೋಗುವಾಗ ಋಷಿ ಒಬ್ಬ ಇದ್ದ,
ಏನ್ ಮಾಡ್ತಿದ್ದ?
ಒಬ್ಬ ಮಾಂಡವ ಋಷಿ ತಪ ಮಾಡತ್ತಿದ್ದ. ತಮ್ಮ ಗಿಡ ಇತ್ತ ಗಿಡದ ಟೊಂಗಿ ಒಳಗ ಆವ ಟೊಂಗಿ ಒಳಗ ಕಾಲ ಹಾಕಿ ತೆಳಗ ತಲಿ ಮಾಡಿ
ಹೌದು.
ಮಾಂಡವ ಋಷಿ ತಪ ಮಾಡತ್ತಿದ್ದ ಗಿಡದ ಟೊಂಗ್ಯಾಗ. ಅದೇ ಗಿಡದ ಬಡ್ಡಂದ ತಗೊಂಡ ನಡೆದಳ ಮಂಡ ಗಂಡಾಗ.
ಇದು ಸುಮ್ಮ ಒಟ್ಟ ಕುಂಡ್ರಲಿಲ್ರಿ ಬುಟ್ಟಿಯವ ಬಿದರಿನ ಬುಟ್ಟಿಯ ಒಳಗ.
ಬೊಟ್ಟಿಯ ಒಳಗ ಕೇಳ ಬೊಟ್ಟಿಯ ಒಳಗ
ಏ ತೊಗರ್ಯನ ಕೀಡಿ ಶಟದಂಗಿ ಅದ ಬುಟ್ಟಿ ಒಳಗ ಚಟಿಯ.
ಒಳಗ ಜಡಿಯತೇತೋ. ಹೌದು.
ಇದರ ಕಾಲ ಹೋಗಿ ಬಡ್ದು ಅಪ್ಪ ಮಾಂಡವ.
ಅವನ ನೆತ್ಯಾಗ
ಆ ಋಷಿ ಕಣ್ಣ ತೆರದ ಶ್ರಾಪ ಕೊಟ್ಟ.
ಕೊಟ್ಟವಾಗ ಗಿಯಾಗ ಗಾಗಿಯಾಗ
ಎಷ್ಟೋ ವರಸ ತಪ ನಡೆಸಿನಿ ನನ್ನ ನೆತ್ತಿಗೆ ಒದ್ದ.
ಯಾವುದು?
ಏನಾಯ್ತ್ರಿ?
ಸೂರ್ಯ ಹುಟ್ಟುದ್ರೊಳಗ ಸಾವ ಆಗ್ಲಿ ಅಂದ ಅವನೇ.
ಅಂದವಾಗ
ಇದನ್ನ ಶಾಂಡ್ಲಾದೇವಿ ವಿಚಾರ ಮಾಡ್ತಿಳ ತನ್ನ ಮನದ.
ಮನದಾಗ
ಸೂರ್ಯ ಉದಿ ಆದ್ರ ಗಂಡನ ಪ್ರಾಣ ಹೋಗೋದು, ಹುಟ್ಟ ಹೋಗೋದು.
ಹೋಗದಂದಾಗ ಹೋಗಬಾರದಾಗ
ಈಗ ಏನಾತ್ರಿ ತಮ್ಮ, ಯಾನ ಗಜ್ಜಿಗೊಮ್ಮೆ ಹೇಳತ್ತೇನೋ ಹೊಯ್ಕೋತ ಹೋಗ್ರಿ ನೀವು.
ಏನಾಯ್ತ್ರಿ?
ಹ್ಮ್
ಬಂದೈತೆ ಅವಂಗ
ಹಂಗಿಲ್ಲ,
ಇದೇ ನೋಡು ಬಾಯಿ.
ಹುಣಿ ಹೋಳಿ ಹುಣಿ.
ಅವು ಯಾಕ ಅದನ್ನ ನಿಮ್ಗೆ ತಿಳ್ಕೊಂಡಿಲ್ಲ ನೀವು.
ಹಾ
ಯಾಕ್ರಿ?
ವರ್ಷದಾಗೊಮ್ಮೆ ನೀರಸ ಜಾತ್ರೆ ಅದ ಇರ್ತೈತ್ರಿ, ಒಂದು ಹೊಯ್ಕೊಳ್ಳೋದು, ಅದಕ್ಕೆ ಅದನ್ನ ಹೇಳತ್ತೇನ್ರಿ
ಆ ಹೋಳಿ ಹುಣ್ಣಿಮೆ ಕಾಮನ ಸುಡುದು.
ಹಾ ನಮಗತ್ತಾನ ಏ
ಹಾ
ಹ,
ಹೊಯ್ಕೋತ ಹೋದಿರಿ ನೀವತ್ತೆ. ಏ ಮೌಲಾಕಕ್ಕ, ಎಂಥ ಗುಡಿ ಐತಿ, ಎಂಥ ಜಾಗ ನಡೆದೈತಿ,
ಏನು ಬಾಯಿ?
ಎಂತ ದೈವ ಗೊತ್ತೈತೆ.
ಹಾ ಹಾ ದೈವ
ಎಂತಾದ ಬಂದ ಕಿಸಿಂದ ಇಲ್ಲಿ ಹಾಡಿಕೆ ಮಾಡ್ಲತ್ತೀವಿ, ಒಳಗ ಬಸವಣ್ಣಪ್ಪನ ಚರಿತ್ರೆ ಹಿಡ್ದದಿ, ಮತ್ತ ಮ್ಯಾಲ ಹೊಯ್ಕೋತ ಹೋಗ್ರಿ ಅಂತ ಹೇಳ್ತಿ.
ಏನು ಶಬ್ದ ನುಡಿಬೇಕು ಅನ್ನೋದು. ಹೌದು
ಹೌದು,
ಯಾಕ ಬಂದತೇನ ಹೊಯ್ಕೋತ ಹೋಗೋದು ನಿನಗ?
ಬಂದೈತೆ ಸನೇ.
ಸನೇ ಬಂದಿತ್ತಂದ್ರ ಅಟ್ಟ ಹೊಯ್ಕೋತ ಹೋಗ್ಲಕ್ಕ ಹಸ್ತೈತ್ರಿ, ಅದು ಅನ್ಕತಕ ಬರುದಿಲ್ರಿ ಬಾಯಿಲಿ ಮಾತಾವು.
ಹೌದು ಹೌದವ್ವ.
ಹಂಗ ಮಾತಾಡ್ಲಕ್ ಹೋಗಬೇಡ ಓ ಕಾಕ.
ಹಾ, ಮಾತಾಡಬೇಡ.
ವಿಷಯ ಹೆಚ್ಚರಿ ಆದಿತ್ತು, ಕಮೀರಿ ಆದಿತ್ತು,
ಹೌದಲ್ಲ?
ಅದನ್ನ ಮಾತಾಡ್ರ ಅಲ್ಲ.
ಹಾ ಹಾ, ಏನಾಯ್ತ್ರಿ?
ಅದಕ್ಕ ಸ್ವತಃ ಶಾಂಡ್ಲಾದೇವಿ ಇದು ಸುಮ್ಮ ಕುಂಡ್ರಲಿಲ್ಲ, ಗಾಂಡಿದಕ್ಕ ಚಟ ಸುಮಾರು ಅದಾವ್ರಿ, ಜೋಕುಮಾರ್ ಇದ್ದಂಗ್ರಿ ಇವ್ರು.
ಹಾ, ಹೌದ್ರಿ. ಹೆಚ್ಚು ಹೋಗಿ ಮಾರಿದ್ದಂಗಲ್ಲೇ
ಅಲ್ಲದ ಚಟ ಮಾಡಿಸ್ಕೊಳ್ಳೋದು, ಮಂದಿ ಕೈಗೆ ಬಡಿಸ್ಕೊಂಡು ಸಾಯೋದು.
ಡುಬು ಡುಬು ಒದಿಸ್ಕೊಳ್ಳೋದು.
ಹಾ ಯಾವಾಗ ಯಾವ ಶಾಂಡ್ಲಾದೇವಿ ಕೈಕಾಲ ಮಾಡಿದ್ದು
ಹಾ,
ಹೌದು
ಹೌದ್ರಿ.
ಮನಿ ಒಳಗ ಮನ್ಕೊಂಡಿತ್ತ ಗಂಡ ಒಬ್ಬಾಕಿ ಪರಸ್ತ್ರೀ ಹೆಣ್ಣು ಮಗಳ ಮನಿ ಅಂಗಳ ಅಂದ ಹೋಗ್ಬೇಕಾದ್ರ ಆಕಿ ಶರೀರ ಒಳಗ ಮಲ್ಲಿಗೆ ವಾಸ ಬಂದು ಗಂಡನ ಮೂಗಿಗೆ ಬಡಿತು.
ಹಾ ಹಾ ಹಾ,
ಹೌದು.
ಹೌದ್ರಿ.
ಇವ ಅಂದ, ಈಕೆ ಬರೇ ದೂರ ಹಾದ್ ಹೋಗಿರನ ಇಟ್ಟು ಮೈಯಾಗಿಂದ ವಾಸ ಬಡಿಲಾಕತ್ತೈತಿ ಮಲ್ಲಿಗೆ ವಾಸ, ಈಕಿ ಮಂಚಕ್ ಹೋದ್ರ ಎಟ್ಟ ಆನಂದ ಆಗ್ತೈತಿ ಅಂದಿವ.
ಹಾ, ಹೌದವ ಅಂದ ತಿಳ್ಕೊಂಡು.
ನೋಡ್ರಿ.
ಅವಾಗ ಅಂದ ಹೆಣ್ತಿಗಿ, ನನ್ನ ಕೈಕಾಲು ಮಂಡದಾವು, ನಾ ಮಾತ್ರ ಭಾಳ ದಿವ್ಸ ತಕ ಬದಕಂಗಿಲ್ಲ, ಕುಷ್ಠ ರೋಗ ಹತ್ತೈತಿ ನನಗ, ಭಾಳ ದಿವ್ಸ ತಕ ಬದುಕು ಗ್ಯಾರಂಟಿ ನಂದಿಲ್ಲ, ಆದ್ರೆ ಸಾಯೋಕ್ಕಿಂತ ಮೊದಲು ನನಗೊಂದು ಆಸೆ ಆಗೈತಿ.
ಹಾ, ಏನಂತ? ಹೌದ್ ಹೌದ್ರಲ್ಲ. ಹಾ ಹಾ, ಆಗೈತಿ.
ಏನಂತೇಳಿ ಆ ಹೆಣ್ಮಗಳು ಯಾವ ಕ್ಯಾದ ಹೋಗ್ಯಾಳೇನೋ ಆಕಿದ ಗೊತ್ತಿಲ್ಲ ನನಗ, ಆದ್ರೆ ಆಕಿ ಮಂಚಕ್ಕೆ ಹೋಗಿ ಒಮ್ಮೆ ಅನುಭವಿಸುವಂಗ ನನಗ ಆಸೆ ಆಗ್ಯದ ಅಂದ.
ಏನಂತವ? ಹಾ, ಹೌದ್. ಅಂದಾಗ ಮುಂದೆ ಏನಾಯ್ತ್ರಿ?
ಇದ ಸಾ ನಾ ಸಾಯು ಗುಡದನ ಇದನ್ನೊಂದು ಇಚ್ಛಾ ಪೂರ್ಣ ಮಾಡೋದು ನಿನ್ನ ಕೈಲಿ ಆಗತೈತಿ, ಮತ್ತಾರ ಕೈಲಿ ಆಗಂಗಿಲ್ಲ ಅಂದ.
ಹಾ. ಹೌ ಹೌದ್ರಿ.
ಸೋಮ ಆಕಿಗೆ ಅಂದ, ನಾವು ಪಾಡ ಮತ್ತ ಕರ್ಕೊಂಡ್ರೆ ಹೋಗ್ಯಾಳ.
ಏ ಹೋಗಿ ಹೇಳ.
ಮನ್ಯಾಗ ಬೆಣ್ಣೆ ಇಟ್ಟುಕೊಂಡು ಹೊರಗಿನ ಮಣ್ಣಿಗೆ ಆಸೆ ಮಾಡ್ತೀವಿ ಅಂತೇಳಿ ತುಳಿಯಕ್ಕೆ ನಾ ಅದ್ರ ಮನ್ಯಾಗ ಹಾಕಿ ಹಾಕಿ ಹೋದ ಬಿಟ್ಟಾಳ.
ಹೌದು.
ನಾದ್ರ ಬಿಡಕ್ಕೆ ಅಲ್ಪ ಇಲ್ಲೇ ಒದ್ದಾಡಿ ಸಾಯಿ ನಿನ್ಯಾಕೋ ಇಲ್ಲ ಮತ್ತವ್ರ ಹೆಂಗಸ್ರ ಕಡೆ ಆಕಿನಕಿನ.
ನೀವೇನ್ ಮಾಡ್ತಿದ್ರಿ? ಹೌದು ಹೌದ್ರಲ್ಲೇ.
ಅವರೆಲ್ಲ ಅಂಥವ್ರು ಶರಣ್ಯರ ಆಗ್ಯಾರು, ಅವ್ರ ದಗದ ಬ್ಯಾರೆ ಅದ ತಮ್ಮ.
ಹೌದ್ರಿ.
ಅವಾಗಂದ ಸಾಯಿದ್ರೊಳಗಾಗಿ ನನ್ನ ಆತ್ಮಕ್ಕೆ ಶಾಂತಿ ಸಿಗ್ಬೇಕಾದ್ರೆ ಇಟ್ಟು ನೀ ಮಾಡ್ಬೇಕಂದ.
ಏನಂತ? ಹೌದ್ರಲ್ಲೇ.
ಬುಟ್ಟಿ ಮಾಡಿಳೊಂದ, ಬುಟ್ಟಿ ಒಳಗ ಮನಗಿಸಿದ ಕೂಸನ ಮನಗಿಸಿದ ಅಟ್ಟ ಇತ್ರಿ ಅದ.
ಹಾ, ಅಟ್ಟ ಐತ ಮಂಡಗಂಡ.
ಕೈನು ಹೋಗಿದ್ದು ಕಾಲನು ಅಟ್ಟ ಇದ್ದು, ಗಿಡ್ ಸೋಟ್ ಸೋಟಿದ್ದು ಬಿದ್ದಿತ್ತು ಒಳಗ.
ಹೌದು ಹೌದ್ರಿ.
ಬುಟ್ಟ್ಯಾಗ ಇಟ್ಕೊಂಡು ನಡೆದಳು ಸುಮ್ಮ ಕುಂಡ್ರಬೇಕಲ್ಲ.
ಏನ್ ಮಾಡ್ತಿದ್ದ?
ಆ ತೊಗರ್ಯಾಗ ಹೆಂಗ ಕೀಡಿ ಲಿವಿ ಲಿವಿ ಶಟ್ದಾಡ್ತತ್ರಲ್ಲ ನಾಲ್ಕು ಮಣತಾಗ ಹಂಗ ಮಣದ್ಯಾಡ್ಲ ಆಗೈತಿ ಇದು ಒಳಗ.
ಬುಟ್ಟ್ಯಾಗ ಕೂತ.
ಯಾವಾಗ ಮಣದ್ಯಾಡ್ಲಕ್ಕೈತು ಅವಾಗ ಒಂದ್ ಅಗದಾತ್ರಿ.
ಹಾ, ಏನಾಯ್ತವ?
ಒಬ್ಬ ಮಾಂಡವ ಋಷಿ ತಪ ಮಾಡ್ತಿದ್ದ. ಎಲ್ಲಿ?
ಹಾ
ಎಲ್ರಿ?
ಅಡವಿ ಒಳಗ ಗಿಡದ ಟೊಂಗ್ಯಾಗ ತಪ ಮಾಡ್ತಿದ್ದ.
ಹೌದು
ಹೌದ್ರಿ.
ಟೊಂಗಿ ಮೇಳಗ ಮ್ಯಾಲ ಕಾಲ ಹಾಕಿ ತೆಳಗ ತಲಿ ಮಾಡಿ ತಪ ಮಾಡ್ತಿದ್ದ.
ಹೌದು.
ಸುಮ್ಮ ಕುಂಡ್ರಲ್ರಿ ಇವ ಗಂಡ.
ಏನ್ ಮಾಡ್ತಾನ್ರಿ?
ಇದು ಒದ್ದಾಡ್ಲಕ್ಕೈತು, ಇದ್ರ ಒದ್ದಾಡು ಕಾಲ್ ಹೋಗಿ ಮಾಂಡವ ಋಷಿ ನೆತ್ತಿಗೆ ಬಡದು ನೆತ್ತಿಗೆ ಬಡದು ಕೋಪಿಷ್ಟಿದ್ದ ಮಾಂಡವ ಋಷಿ ಎದ್ದು ಶ್ರಾಪ ಕೊಟ್ಟ.
ಹೌದು. ಅವನ್ ನೆತ್ಯಾಗ ಬಡಿತು ಬಡಿತು. ಹೌದೇನಂತ?
ನನ್ನ ನೆತ್ತಿಗೆ ಒದ್ದ ನನ್ನ ತಪ ಯಾವ ಭಂಗ ಮಾಡ್ಯಾನಲ್ಲ, ಸೂರ್ಯ ಉದಯ ಆಗೋದ್ರೊಳಗಾಗಿ ಅವನ ತಲಿ ಸಾವಿರ ಹೋಳಾಗಿ ಬೀಳಿ ಅವನ ಸಾವಾಗಲಿ ತಿಳಿ ಶ್ರಾಪ ಕೊಟ್ಟ ಮಾಂಡವ ಋಷಿ.
ಹೌದು. ಹಾ ಶಾಸ್ತ್ರ ಹೊಳ ಬೆಳಿ ಬೆಳಿ ಬೆಳಿ. ಹೌದು, ಕೊಟ್ಟಾನ್ರಿ.
ಅವಾಗ ಶಾಂಡ್ಲೇದೇವಿ ಅಂದಳು, ಋಷಿ ಆಡಿದ ಮಾತು ಋಷಿ ಹೋಗುವಂಗಿಲ್ಲ.
ಏನಂತ ತಾಯಿ ಇದ್ದಾಕಿ? ಹೋಗಂಗಿಲ್ಲ.
ಇವ ಸೂರ್ಯ ಉದಯ ಆದ್ರ ಗಂಡನ ಪ್ರಾಣ ಹೋಗೋದೈತಿ ಅಂತ ಹೇಳಿ ಅಂದಾನ.
ಹೌದು. ಅಂದಾನ ಅಂದಾನ.
ಏನು ಸೂರ್ಯ ಉದಯ ಆದ್ರ ಮ ಸೂರ್ಯನ ಉದಯ ಆಗ್ಲಿಕ್ಕಂದ್ರ ನನ್ನ ಗಂಡ ಸಾಯಂಗಿಲ್ಲ ಅಂದಳಿ.
ಹೌದು ಹೌದು.
ಸ್ವತಃ ಶಾಂಡ್ಲಾದೇವಿ ನಿಂತ ಸೂರ್ಯದೇವಿಗೆ ಹೇಳ್ತಾಳೆ, ಏ ಸೂರ್ಯದೇವ ನೋಡಪ್ಪ, ನೀ ಉದಯ ಆದ್ರ ಗಂಡನ ಪ್ರಾಣ ಹೋಗ್ತದ, ನೀ ಒಟ್ಟ ಉದಯ ಆಗ್ಲಕ್ ಹೋಗ್ಬೇಡ ಅಂತೇಳಿ ಆಣಿ ಇಟ್ಟಳ.
ಏನಂತವ? ಹೋಗ್ತದೆ. ಆಣಿ ಹಾಕ್ಬಿಟ್ಲು, ಆಣಿ ಹಾಕ್ಬಿಟ್ಲು, ಆಣಿ ಹಾಕ್ಬಿಟ್ಲು. ಹೌದು.
ಅವಾಗ ಅಟ್ಟೆ ಅದ್ಯಾಕಾದಿತ್ತು, ನಾವು ಹೆಂಗಸ್ರ ಮಾತು ಕೇಳವ್ರಲ್ಲ, ನಾವು ಬರ್ತೀವಿ ಹೊರಗೆ ಜಿಗದ ಅಂತೇಳಿ ಗಂಡಗಜ್ಜಾಕಿ ಬರ್ಬೇಕು ಹೊರಗೆ ಜಿಗದ ಬರ್ಲಿಲ್ಲ.
ಹಾ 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 ಬರ್ಬೇಕು ಬರ್ಬೇಕು ಸೂರ್ಯದೇವ ಹೊರಗ. ಹಂಗ ಬರ್ತಾನ?
ತೆತ್ತೀಸ್ ಕೋಟಿ ದೇವಾನ ದೇವತೆಯರ ಬಂದಾಕಿ ಕೇಳ್ಕೊಂಡಾಗ ಹೊಳ್ಳಿ ತಗದಾಳ.
ಹಾ ಹೌದು ಹೌದು ಹೌದು
ಶಾನೆ ಬಾಳ ಇದ್ದಂಗ ಕಾಣ್ತೀರಿ ಮೌಲಕಕ್ಕ.
ಹೌದು.
ಸೂರ್ಯದೇವ ಎಷ್ಟು ದಿವಸ ಉದಿ ಆಗಿಲ್ಲ, ಏನ ಮೂರು ತಾಸು ಉದಿ ಆಗ್ಲಿಲ್ಲ, ಮೂರು ಗಳಿಗೆ ಉದಿ ಆಗ್ಲಿಲ್ಲ, ಏನ ಮೂರು ದಿವಸ ಇದ್ದಿದ್ದಿಲ್ಲೋ, ಎಷ್ಟು ದಿವಸ ಒಳಗ ಗಪ್ಪ ಕೂತ.
ಹಾ ಹೌದು, ಬೇಕಲ್ಲ. ಹಾ ಹಾ ಒಳಗೆ ಕೂತಿದ್ದ ಹೊಟ್ಯಾಗ.
ಅವ್ರು ಹೇಳ್ಯಾರಲ್ಲ,
ಹಾ
ಏನಂತ
ಮತ್ತ ಈಗ ಸುದ್ದಿ ಬೇರೆ ತಂದಾರ್ರಿ.
ಮತ್ತೆ ಹೆಂಗ್ರಿ?
ಏನಂತವ?
ಏ ಹನುಮಂತ ನಿತ್ತು ಪೂಜೆ ಯಾಕೆ ಮಾಡ್ತಾರ್ರಿ ಅಂತ ಕೇಳಿನ್ರ ನಾ.
ಹೌದಾ?
ವಿಷಯದವ್ರು ಯಾವ ನಾವು ಸುಮ್ಮ ಹೇಳಂಗಿಲ್ಲ.
ಸುಳ್ಳಿಲ್ಲ ಹಂಗ.
ಹಣಮಪ್ಪ ನಿತ್ತ ಪೂಜೆ ಆಗ್ತತಿ, ಬಸವಣ್ಣಪ್ಪಗ ಕೂತು ಪೂಜೆ ಆಗ್ತತಿ.
ಹೌದವ?
ಬಸವಣ್ಣಪ್ಪ ಕುತ್ತಲೆ ಕುಂಡ್ರಲಿ ನಿತ್ತಲೆ ನಿನ್ನದ್ ಹಿಂಗ್ ಶ್ರಾಪ ಆಗೈತಿ ಅವ್ರಿಗೆ.
ಏ ಆಗೈತ್ರಲ್ಲ.
ಅದ ನಿನಗ ಕುಣಿಲಾಕ ಬರ್ಲಿಕ್ಕ ನೆಲ ಡೊಂಕೈತಿ ಅಂದ್ರ ನಾ ಹೆಂಗ್ ಕೇಳಿನಪ್ಪ ನಿನಗ?
ಇಲ್ಲಿ ನಮ್ಮ ಅಣ್ಣನಿಗೆ ಹೇಳು, ಡೊಳ್ಳು ಹಾಡ್ಕೋರು ರೋಗಿ ಅವ್ರು ಕೇಳವ್ರನ್ನ.
ಆ ಅಲ್ಲ ತಮ್ಮ, ವಿಷಯ ಸಣ್ಣ ಮಾತಲ್ಲದ.
ಹಾ, ಏನಾಯ್ತ್ರಿ? ಹಗರ ವಿಷಯ ಅಲ್ಲ ಇವ.
ಅವ ಒಂದೊಂದು ವಿಷಯ ತೆಗಿಬೇಕಾದ್ರೆ ಏನೇನೋ ಆಗಿ ಹೋಗ್ಯಾವು.
ಹೌದು ಹೌದು.
ಹೌದು ಹೌದು
ಹೊಳ್ಳಿ ಕೇಳಣ್ಲಿ ಆಕೆ ಏನ್ರಿ ಮತ್ ನಾ ಎದಕ್ ಹಾಡ್ಲಕ್ ಬಂದನಿ, ನೀ ಹಂಗ ಮಾಡ್ಲಕ್ ಹೋಗ್ಬೇಡ್ದಾಗ.
ಇವ್ ಮೇನಾ ಹೊಳೆಯಾಗ ಹಿಡಿಯವ ಅಲ್ಲ.
ಹೌದು ಹೌದು
ಇರ್ಲಿ ಇರ್ಲಿ, ಇಲ್ಲೇ ಬಾಚಲ್ ಸಂದ್ರಾಗ ಹಿಡಿಯಾಮತ್ತಿ. ಬಾಚಲ್ ಸಂದ್ರಾಗ ಮೇನ್ ಸಿಗಂಗಿಲ್ಲ, ನಾಲ್ಕು ಕಪ್ಪಿನ ಸಿಗ್ತಾವ ಇವಂಗ.
ಹಾ, ಹಿಂಗೈತಿವ.
ನೀನ್ ಹೆಂಗ ಸಿಗ್ತಾವು?
ಕಾಪಿ ಕಾಪಿ ಹೇಳ್ರಿ.
ಅದಕ್ಕೆ ತಮ್ಮ ಈಗ ಹನುಮಪ್ಪ ಬಹಳ ದೊಡ್ಡವ.
ಏನಾಯ್ತ್ರಿ? ಹಾ
ಹನುಮಪ್ಪ
ಹೌದು,
ಬಾಳ
ಅವ ವಾಯುಪುತ್ರದಾನು, ಹನುಮಪ್ಪ ಬಹಳ ದೊಡ್ಡವ ಅಂತ ಹೇಳ.
ದೊಡ್ಡ ಹೌದು ದೊಡ್ಡವ್ರಿ.
ಹೌದು.
ಅದಕ್ಕೆ ಹನುಮಪ್ಪ ದೊಡ್ಡವ ನಿನಗಾಗ್ಯಾನ, ಅವ ನನಗಲ್ಲ.
ಹೌದು ಖರೆ
ಇಲ್ಲ
ಈಗ ನಾ ಹೇಳ್ತೀನಿ ಕೇಳ ಹನುಮಪ್ಪನ ಸುದ್ದಿ.
ಹೌದ್ರಿ.
ಹೇಳುವ.
ಹನುಮಪ್ಪ ದೊಡ್ಡವಂತ ನನಗ ನೀನು, ಅವ ನಿನಗ ಅಷ್ಟ ದೊಡ್ಡವಿರ್ಬೇಕಪ್ಪ ಜಗದಾಗ. ಒಂದ ತಾಯಿ ಮುಂದ ದೊಡ್ಡವಲ್ಲ ಹನುಮಪ್ಪ ಈಗ. ನಿಮ್ಮ ಹನುಮಪ್ಪಿನ ಹುಟ್ಟಿದ್ದಿಲ್ಲ ಭೂಮಿ ತಲೆ ಮ್ಯಾಗ, ಕೇಳ ಭೂಮಿ ತಲೆ ಮ್ಯಾಗ. ಏ ಇನ್ನ ಜಗ ನೋಡಿದ್ದಿಲ್ಲ ಕೇಳೋ ಆತ ಆಗ ಹ್ಯಾಂಗ.
ಹೆಂಗ್ರಿ?
ತಾಯಿ ಅಂಜನಾದೇವಿ ಹೊಟ್ಟೆಯಾಗಿದ್ದು ಹನುಮಪ್ಪ ಒಳಗ ಹೊಟ್ಟೆಗ ಕುತ್ತ ಒದರತ್ತಿದ್ದ ಕೇಳಿ. ಅಂಜನಾದೇವಿ ಹೊಟ್ಟೆ ಕುತ್ತ ಹನುಮಂತ ಒದರ,
ಹೌದು.
ಖರೆ ಐತಲ್ಲ.
ತಾಯಿ ನಾನು ಬರಾಗ ಬತ್ಲೆ ಬರುವುದಿಲ್ಲ ಬರುವಾಗ ನನ್ನ ಅಂಗಂಗಗಳ ತೋರ್ಸವಲ್ಲ ನಾನು ಜನರೇ. ಒಂದ ಚೋಟಿ ಅರಿಬಿ ನುಂಗ ತಾಯಿ ನಿನ್ನ ಯವ್ವ ನಿನ್ನ ಹೊಟ್ಯಾಗ.
ಹೊಟ್ಯಾಗ
ಏ ಅರಿಬಿ ನೀನ ನುಂಗಿದರ ಕೈಪ ಮಾಡಿ ಕಟ್ಟಿಗೋ,
ಹೌದು.
ಕೈಪ ಮಾಡಿ ಕಟ್ಕೊಂಡು ಬರ್ತನಂದ ಕೇಳಿ ಯಾವ ಇವ ಮೌಲ ಕಾಕ ಸತ್ತಿದ್ದೇನೋ ಆಗಿನ ಗಳಿಗೆ. ನಿಮ್ಮ ಹಣು ಮಪ್ಪಗ ತಮ್ಮ ನೀನೇ ಅರಿಬಿ ಕೊಡುವ,
ಹಾ, ನುಂಗದಿತ್ತು.
ಇವು ಕೊಟ್ರೆ
ಅವ ಅರಿಬಿ ನುಂಗಿದ ಬಳಕ ಮಾನ ಮುಚ್ಚದ ಒಳಗ. ಅಂದ್ರ ತಾಯಿ ಅಂದ್ರ ದೊಡ್ಡದೈತಿ ಕೇಳಪ್ಪ ಈಗ. ತಾಯಿ ಸೇವೆ ಮಾಡಿದ್ರ ಮುಕ್ತಿಯಾಗತೈತಿ ನೀನ ಕೇಳ ಆಗ್ತದೋ ನಿನಗ.
ಏನ್ ಹೇಳ್ಯಾರಿ?
ಹೇಳಿ.
ಏನಂತ್ರಿ?
ಆ ನಮ್ಮ ಅಪ್ಪನ ಸುದ್ದಿ.
ಹೌದ್ರಲ್ಲ.
ಹೊರಗೆ ಬಂದ ಮೇಲೆ ಅರಿವಿ ಹಾಕೊಳ್ಳೋದು ಬೇಡ, ಹೊಟ್ಟೆಯಾಗಿರ್ತಾಗ ನಮ್ಮ ಮಾನ ಮುಚ್ಚಿ ಕಳಿಸಿದ ಅವತಾರ ಐತಿ ಅದು.
ಹೌದು ಹೌದ್ರಲ್ಲ.
ಒಳ ಕೂತ್ಕೊಂಡು ಒದರ್ಲ ತಣಮಪ್ಪ, ಏ ಯವ್ವ, ನಾನು ಜಗದಾಗ ಬರ್ಬೇಕಾದ್ರೆ ನನ್ನ ಶರೀರದೊಳಗಿನ ಅಂಗಾಂಗ ನಾ ಮಂದಿಗೆ ತೋರ್ಸಾವ ಅಲ್ಲ, ಅವಯವಗಳ ಮಂದಿಗೆ ಕಾಣಿಸ್ಕೊಡವ ಅಲ್ಲ.
ಆ ಹೌದ್ರಿ. ಹೌದ್ರಿ.
ಅದಕ್ಕೆ ನಿನ್ನಿಂದ ನನಗೊಂದು ಸಹಾಯ ಆಗ್ಬೇಕಂದ.
ಹೌದವ.
ಯಾನೋ ನನ್ನ ಮಗನ ಅಂದಳಕ್ಕೆ ಅಂಜನಾದೇವಿ ಹೊಟ್ಟೆ ಮ್ಯಾಗ ಕೈ ಆಡಿಸಿ, ಏನಾಗ್ಬೇಕಾಗೈತಿಯೋ ನನ್ನಿಂದ?
ಹೌದ್ ಹೌದು ಹೌದ್ರಲ್ಲ. ಹೌದು.
ಯವ್ವ ಬರೇ ಒಂದು ಚೋಟಿ ಅರಿಬಿ ನುಂಗುವ, ನೀ ಚೋಟಿ ಅರಿಬಿ ನುಂಗಿದೆ ಅಂದ್ರೆ ನಾ ಕೈಪು ಮಾಡಿ ಕಟ್ಟಿಕೊಂಡು ಹೊರಗೆ ಬರ್ತನಂದ.
ನುಂಗ. ಹಾ
ಹೌದು ಹೌದು.
ಹೌದು ಹೌದ್ರಿ.
ಅದಕ್ಕೆ ನಾ ಏನು ಕೇಳ್ತನೋ, ಅವು ಕಮ್ಮಿ ಅತ್ತಿ ಹಣಮಾಪ ದೊಡ್ಡವತ್ತಿ ಅಂದ್ರೆ ಮ ನಿಮ್ಮ ಹಣಮಾಪ ಅರಿಬಿ ಬೇಡಿದಾಗ ಮೌಲಕಾಕ ಹತ್ತು ರೊಟ್ಟಿ ಹಿಡಿಸ್ತಾವ ನೀನು ಹೊಟ್ಯಾಗ, ಒಂದ ಗಡಿಗೆ ಅನ್ನ ಹಿಡಿಸ್ತೈತಿ, ಒಂದ ಗಂಗಾಳ ಹುಗ್ಗಿ ಹಿಡಿಸ್ತೈತಿ, ಒಂದ ಗಂಗಾಳ ಬೇಕು ಬೇಡದೆಲ್ಲ ತಿನ್ಸ್ ಹಿಡಿಸ್ತೈತಿ, ಮತ್ತು ಒಂದು ಚೋಟಿ ಅರಿಬಿ ಹಿಡಿಸ್ತಿದ್ದಿಲ್ಲನು ಒಳಗೆ, ಮ ನೀನ್ ನುಂಗಬೇಕಾಗಿತ್ತು ಒಳಗ.
ಏ ಕೇಳ್ರಲ್ಲ. ಹಾ ಹೌದು. ಏ ಹಿಡ್ಸವ್ರಲ್ಲ, ಹಿಡ್ಸೈತಿ ಹಿಡಿಸೈತಿ, ಒಂದು ಬಕೆಟ್ ಸಾರು ಹಿಡಿಸೈತಿ. ಏ ಹಿಡಿಸಬೇಕಾಗಿತ್ಲ. ಇವ್ ನುಂಗಿದ್ರೆ ಶಾಟದ ಹೋಗ್ತಿದ್ದೀವು.
ಹಿಂಗ ಆಂಬುಲೆನ್ಸ್ ಆಡೋರ್ನ ಆರ್ಡರ್ ಮಾಡ್ಬೇಕಾಗ್ತಿತ್ತು ಆಪರೇಷನ್ ಥಿಯೇಟರ್ಕ.
ಆ ಪೌ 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 ಅಂತಂದ
ನೀ ಹೆಂಗ ಆಗ್ತೀಯಪ್ಪ ಆಕಿಸ್ ಹೋಡ? ಅದಕ್ಕ
ಭೀಮ್ಶೆ ಗೌಡನ, ಭೀಮ್ಶೆ ಗೌಡನ.
ಬಿಟ್ಟಲ್ಲ. ಯಾವ ನಮ್ಮ ಗುರು ಸ್ವರೂಪ ಅಂತಾರು ವಿಠಲ್ ಕಕ್ಕ, ಭೀಮಶರಣ, ಗೋಡನ, ಸಾಕಿನ ಆ ಸಾಲುಡ್ಗಿ ಇವರು ನಮ್ಮ ಕಲೆಗೆ ಬೆಲೆ ಕೊಟ್ಟು ತಮ್ಮ ಅಮೃತ ಶಾಸ್ತ್ರದಿಂದ ಒಂದು ನೂರ ಒಂದು ರೂಪಾಯಿ ಆಶೀರ್ವಾದ ಕೊಟ್ಟರೆ ತಮಗೆಲ್ಲ ಪೂರ್ಣ ಅರುಣಿ ಐತೇನೆ ಮನಿತಕ್ಕದು.
ಹಾಂ, ಗೌಡನ ಸಾಕಿನ. ಹಾಂ ಹಾಂ,
ಹ್ಮ್ ಮತ್ತೊಂದು ಮಾತು ಕೇಳ್ಯಾರ ನೋಡು.
ಮತ್ತೇನ್
ಹೇಳ್ರಿ.
ಇದು ಹಣಮಾಪಂದ್ ಮುಗಿತ ಗಂಡ ಖೂನ ಇಟ್ಟಾನತ್ರಿ ನಮ್ಮ ಮೈ ಮ್ಯಾಗ.
ಕೇಳ್ತಾರಿ? ಹಾ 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 ಹಾ
ಗಂಡ
ಹಾ.
ಹಾಂ,
ಹೆಂಡತಿಗೆ ಕೂನ ಇಟ್ಟಂಗ ಇದ ನನ್ನ ಗಂಡನ ಕೂನ, ಇದ ನನ್ನ ಹೆಂಡತಿ ಕೂನ ಅಂತೇಳಿ ನೀ ಹಂಗ ಏನ್ರಿ ಇಟ್ಟಿ ಏನೋ, ಏನ್ರಿ ಕೊಟ್ಟಿ ಏನೋ ಅಂದ್ರ ಅವ್ರು ಏನ್ ಕೇಳ್ತಾರೋ, ಈಗ ತಾಳಿ ಕಟ್ಟೀನಿ, ಕಾಲ ಕಾಲುಂಗ್ರ ಹಾಕೇನಿ, ಹಣಿ ಮ್ಯಾಲ ಕುಂಕುಮ ಇಟ್ಟನಿ, ಇವೆಲ್ಲ ನಾ ಇಟ್ಕೋತ ಬಂದ ನಿನಗ, ಇದ ನನ್ನ ಹೆಂಡತಿ ಐತಿ ಅಂತ ಹೇಳಿ ಈಕಿನ ನನ್ನ ಹೆಂಡತಿ ಅಂತ ಹೇಳಿ ಕೂನ ಹಿಡಿತನಂದಿ.
ಹೌದು. ಹಾಂ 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 ಹಾಂ, ಗಂಡನ ಮೈ ಮೇಲೆ ಏನು ಇಟ್ಟಿದಿ? ಹೌದು. ಹೆಂಗ್ರಿ? ಹಾಂ ಹಾಂ, ಹೌದು. ಹಾಂ ಹಾಂ, ಹೌದು. ಹಿಡಿತಾರ್ರಿ.
ಹಂಗ ನೀನು ಒಂದ್ ಏನ್ರಿ ಕೂನ ಇಟ್ಟದ್ ಇತ್ತಂದ್ರ, ಯಾವಲ್ರಿ ಹಾದಿತ್ತಂದ್ರ ವಿಷಯ ಹೇಳು ಅಂತ ಹೇಳ್ತಾರ ಅವ್ರು.
ಹಾಂ, ಹೇಳು. ಹೇಳ್ತಾನ್ರಿ.
ತ್ರೇತಾಯುಗದಾಗ ಕೂನ ಇಟ್ಟದ ವಿಷಯ ಪುರಾಣದೊಳಗೆ ಬಂದ್ ಹೋಗೈತ್ಲೆ, ರಾಮಾಯಣ ಒಳಗೆ ಬಸ್ ಫಸ್ಟ್ ಹೇಳ್ಯಾರಿಲ್ಲ.
ಹೌದಲ್ರಿ. ಹೆಂಗ್ರಿ?
ಈಗ ಹೇಳ್ತಾನೆ ಕೇಳಿ, ಯಾವಾಗ ಯಾರು ಕೂನ ಯಾರಿಗೆ ಕೊಟ್ರತ್ ಹೇಳಿ.
ಹೌದ್ರಿ.